ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನೀರಿನ ಸಂಪ್ ಸಿಂಟೆಕ್ಸ್ ಟ್ಯಾಂಕ್ ಕ್ಲೀನಿಂಗ್ ಸೇವೆ ಇದೀಗ ಚಿಂತಾಮಣಿಯಲ್ಲಿ ಲಭ್ಯ. ಕೈಗೆಟುಕುವ ಬೆಲೆಯಲ್ಲಿ ಸಿಂಟೆಕ್ಸ್ ಟ್ಯಾಂಕ್ ಸಂಪ್ ಕ್ಲೀನಿಂಗ್ ಸೇವೆ ಚಿಂತಾಮಣಿ ನಗರದಲ್ಲಿ ಲಭ್ಯ. ವಸತಿ ಮತ್ತು ವಾಣಿಜ್ಯ ಕಟ್ಟಡಗಳಲ್ಲಿ ಪ್ರತಿಯೊಬ್ಬರ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ಶುದ್ಧ ನೀರು ಅತ್ಯಗತ್ಯ. ಆದಾಗ್ಯೂ, ನೀರಿನ ತೊಟ್ಟಿಗಳು ಸುಲಭವಾಗಿ ಹಾನಿಕಾರಕ ಬ್ಯಾಕ್ಟೀರಿಯಾ, ಪಾಚಿ ಮತ್ತು ಇತರೆ ಮಾಲಿನ್ಯಕಾರಕಗಳ ಇರುವುದರಿಂದ ನೀರಿನ ಟ್ಯಾಂಕನ್ನು ವರ್ಷಕ್ಕೊಮ್ಮೆಯಾದರೂ ಸ್ವಚ್ಛಗೊಳಿಸಬೇಕು. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಜನತೆ ಸಂಪ್ ಮತ್ತು ಟ್ಯಾಂಕ್ ಸ್ವಚ್ಛಗೊಳಿಸಬೇಕಾದರೆ ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಮೂವತ್ತೊಂದನೇ ವಾರ್ಡಿನ ತಿಮ್ಮಸಂದ್ರದಲ್ಲಿರುವ ರಾಜ್ ಸಿಂಟೆಕ್ಸ್ ಮತ್ತು ಸಂಪ್ ಕ್ಲೀನಿಂಗ್ ಸರ್ವಿಸಸ್ಗೆ ಒಮ್ಮೆ ಸಂಪರ್ಕಿಸಿದರೆ ಸಾಕು. ಅವರು ಜನರ ಆರೋಗ್ಯಕ್ಕಾಗಿ ಅತ್ಯಾಧುನಿಕ ಮತ್ತು ವೈಜ್ಞಾನಿಕ ಉಪಕರಣಗಳಿಂದ ಸಿಂಟೆಕ್ಸ್ ಟ್ಯಾಂಕ್ ಮತ್ತು ಸಂಪನ್ನು ವಿವಿಧ ಹಂತಗಳಲ್ಲಿ ಅರವತ್ತು ನಿಮಿಷಗಳಲ್ಲಿ ಸ್ವಚ್ಛ ಮಾಡುತ್ತಾರೆ. ಅವರ ತಂಡ high pressure jet cleaning, vacuum cleaning, chemical muse wash ಮಾಡಿಕೊಡುತ್ತಾರೆ. ಕೂಡಲೇ ಸಂಪರ್ಕಿಸಿ ರಾಜ್ ಸಿಂಟೆಕ್ಸ್ ಮತ್ತು sump cleaning services, ward number ಮೂವತ್ತೊಂದು, ತಿಮ್ಮಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಏಳು ನಾಲ್ಕು ನಾಲ್ಕು ಏಳು ಎಂಟು ಒಂದು ಮತ್ತು ಒಂಬತ್ತು ಏಳು ನಾಲ್ಕು ಎರಡು ಮೂರು ಏಳು ಐದು ಏಳು ನಾಲ್ಕು ಎರಡಿಗೆ ಸಂಪರ್ಕಿಸುವುದು.